Ashwini ಹಾಗೂ gilli ಅವರ ದ್ವೇಷ ಬೆಂಬಲವಾಗಿ ಬದಲಾಗ್ತಾ ಇದೆ. ಯಾಕೆ ನೀವೇ ನೋಡಿ. ಗಿಲ್ಲಿಯ ಬನಿಯನ್ ವಿವಾದದ ಬಗ್ಗೆ ವೀಕೆಂಡ್ನಲ್ಲಿ ಚರ್ಚೆಯಾಗಿದೆ. ಸಿಂಪತಿಗಾಗಿ ಬನಿಯನ್ ಧರಿಸ್ತಾರೆ ಎಂಬ ಆರೋಪಕ್ಕೆ ಅಶ್ವಿನಿ ಮತ್ತು ಕಾವ್ಯ ಅವರು ಗಿಲ್ಲಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಅಶ್ವಿನಿ ಅವರ ಈ ದಿಢೀರ್ ಬದಲಾವಣೆ ಎಲ್ಲರನ್ನ ಅಚ್ಚರಿಗೊಳಿಸಿದೆ. ಕಳೆದ ವಾರವೂ ಅಶ್ವಿನಿ gilli ಪರ ನಿಂತಿದ್ರು. ಬಿಗ್ ಬಾಸ್ ಮನೆಯಲ್ಲಿ ashwini gowda ಹಾಗೂ gilli ನಟ ಮಧ್ಯೆ ಆದ ಕಿರಿಕ್ಗಳು ಒಂದೆರಡಲ್ಲ. ಅಶ್ವಿನಿ ಅವರ ವಿರುದ್ಧ gilli ಸಾಕಷ್ಟು ಟೀಕೆಗಳನ್ನ ಮಾಡಿದ್ರು. ಅಶ್ವಿನಿ ಕೂಡ gilli ವಿರುದ್ಧ ಸಾಕಷ್ಟು ಬಾರಿ ಸಿಡಿದೆದ್ದ ಉದಾಹರಣೆ ಕೂಡ ಇದೆ. ಆದ್ರೆ ಕಳೆದ ವಾರ ಎಲ್ಲವೂ ಬದಲಾಗಿದ್ದು, ವಾರದ ದಿನಗಳಲ್ಲಿ ಅಶ್ವಿನಿ ಅವರು ಗಿಲ್ಲಿಯನ್ನ ಬೆಂಬಲಿಸುತ್ತಾ ಬಂದಿದ್ದಾರೆ. ಅಷ್ಟೇ ಯಾಕೆ, ಅಶ್ವಿನಿ ಅವರು sudeep ಎದುರೇ gilli ಪರ ಮಾತನಾಡಿದ್ದಾರೆ. ಇದು ಅನೇಕರಿಗೆ ಅಚ್ಚರಿ ತರಿಸಿದೆ. ಗಿಲ್ಲಿಗೆ ಮನೆಯಿಂದ ಸಾಕಷ್ಟು ಡ್ರೆಸ್ಗಳನ್ನ ಕಳುಹಿಸಿಕೊಡಲಾಗಿದೆ. ಇದನ್ನ ಅವರು ಬೆಡ್ನ ಕೆಳಗೆ ಇಟ್ಟಿದ್ರು. ಇತ್ತೀಚೆಗೆ ರಘು ಅವರು gilli ವಿರುದ್ಧ ಸಿಡಿದೆದ್ರು. ಅವರು gilli ಬಟ್ಟೆಯನ್ನ ಎಸೆದು ಕೋಪ ತೋರಿಸಿದ್ರು. ನಿನಗೆ ಅಷ್ಟು ಬಟ್ಟೆ ಕಳಿಸಿದ್ರು ನೀನು ಹಾಕೊಳ್ಳದೆ ಇಲ್ವಲ್ಲ ಅಂತ ಕೂಗಾಡಿದ್ದಾರೆ. gilli ಸಿಂಪತಿಗೋಸ್ಕರ ಬಟ್ಟೆ ಇಲ್ಲದವರ ರೀತಿ ತೋರಿಸ್ಕೊಳ್ತಾರೆ ಎಂಬ ಮಾತು ಕೇಳಿ ಬಂದಿದೆ. ವೀಕೆಂಡ್ನಲ್ಲೂ ಇದೇ ವಿಷಯ ಚರ್ಚೆಗೆ ಬಂದಾಗ ಎಸ್ ಆರ್ ನೋ ರೌಂಡ್ನಲ್ಲಿ ಸಿಂಪತಿಗಾಗಿ gilli ಬನಿಯನ್ ಧರಿಸ್ತಾರೆ ಎಂದು ಕೇಳಿದಾಗ ಕಾವ್ಯ ಹಾಗೂ ಅಶ್ವಿನಿ gilli ಬೆಂಬಲಕ್ಕೆ ನಿಂತಿದ್ದಾರೆ. ಆ ರೀತಿ ಏನೂ ಇಲ್ಲ, ಅವನಿಗೆ ಕಂಫರ್ಟ್ ಆಗಿದ್ದನ್ನ ಅವನು ಧರಿಸ್ಕೊಳ್ತಿದ್ದಾನೆ ಅಷ್ಟೇ. ಮುಖ್ಯವಾಗಿ ಅವನಿಗೆ ಫ್ಯಾಷನ್ ಸೆನ್ಸ್ ಇಲ್ಲ, ತಾನು ಚೆನ್ನಾಗಿ ಕಾಣಬೇಕು ಎಂದು ಅವನಿಗೆ ಅನ್ಸೋದೇ ಇಲ್ಲ ಅಂದಿದ್ದಾರೆ ಕಾವ್ಯ. ಆ ಬಳಿಕ ashwini gowda gilli ಪರವಾಗಿ ಮಾತನಾಡಿದ್ದಾರೆ. ಸಿಂಪತಿಗಾಗಿ ಅವನು ಬನಿಯನ್ ಧರಿಸಿ ಓಡಾಡ್ತಾ ಇದ್ದಾನೆ ಎಂದು ನಾನು ಆರಂಭದಲ್ಲಿ ಅನ್ಕೊಂಡಿದ್ದೆ, ಆದ್ರೆ ಆ ರೀತಿಯಲ್ಲ ಎಂದು ನನಗೆ ಈಗ ಅನ್ನಿಸ್ತಾ ಇದೆ ಅಂತ ಅಶ್ವಿನಿ ಹೇಳಿದ್ದಾರೆ. ಅವನಿಗೆ ಯಾವುದು ಕಂಫರ್ಟ್ ಅನಿಸುತ್ತದೆಯೋ ಅದನ್ನ ಹಾಕಿಕೊಳ್ಳಲು ಬಿಟ್ರೆ ಒಳ್ಳೆಯದು ಎಂದು ನನಗೆ ಅನಿಸುತ್ತದೆ ಅಂತ ಅಶ್ವಿನಿ ಹೇಳಿದ್ದಾರೆ. ಕಳೆದ ವಾರ ಬಂದ ಅತಿಥಿಗಳು ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ದಂಗಿತ್ತು. ಈ ಕಾರಣ gilli ಅವರು ಸ್ವಲ್ಪ ಆ ವಾರದಲ್ಲಿ ಮಂಕಾಗಿದ್ರು. ಇನ್ನ ಈ ವೇಳೆ gilli ನಟನ ಬೆಂಬಲಕ್ಕೆ ನಿಂತಿರುವಂತಹ ashwini gowda ಮುಂಬರುವಂತಹ ದಿವಸದಲ್ಲೂ ಅದೇ ರೀತಿ ಇರ್ತಾರಾ ಕಾದು ನೋಡಬೇಕು.